ಇಲ್ಲಿ ಕೂತೀರಿ, ಇಷ್ಟು ಮಂದಿ ಬಂದಿದ್ದೀರಿ ಇವತ್ತು. ನಾನು ಮುಗಿಸ್ತೀನಿ ಈಗ ಒಂದು ಹತ್ತು ಐದು ನಿಮಿಷ ಮುಗಿಸ್ತೀನಿ. ಯಾರ ಮನೆಗೆ ಜಗಳ ಇಲ್ಲ ಹೇಳ್ರಿ ನೋಡೋಣ. ಇಲ್ಲಿ ಬಂದವರು ಬೇಕಾದ್ರೆ ಹೇಳ್ರಿ, ನಮ್ಮ ಮನೆಗೆ ಜಗಳ ಇಲ್ಲ ಅಂತ ಹೇಳ್ತೀರಿ. ಎಲ್ಲರ ಮನ್ಯಾಗೂ ಮಾತಾಡ್ರಿ ಅವ್ವ. ಎಲ್ಲಿ ಕುಂತೀರಿ ಇಲ್ಲಿ ಇಲ್ಲಿ ಎಲ್ಲರ ಮನ್ಯಾಗೂ ಮನ್ಯಾಗ ಯಾಕೆ ಮಠದಾಗ ಸಹ ಜಗಳ ಅದಾವ. ಮನ್ಯಾಗಲ್ಲ, ಆ ಸನ್ಯಾಸಿ ಮಠದಲ್ಲೂ ಸಹ ಜಗಳ ಅದಾವ. ಮನ್ಯಾಗ ಹೆಂಗಿರಂಗಿಲ್ಲ, ಜಗಳಿಲ್ಲದ ಮನೆಯೇ ಇಲ್ಲ. ಅದು ನೋಡ್ರಿ, ಮ ನೆ ಎರಡು ಅಕ್ಷರ ಒಂದು ಪದ. ಮ ಅಂದರೆ ಮನಸ್ಸು, ನೆ ಅಂದರೆ ನೆಮ್ಮದಿ. ಆ ಮನೇಲಿ ಮನಸ್ಸು ನೆಮ್ಮದಿಯಾಗಿರ್ಬೇಕು. ಮನೆ ಹೆಸರಿಡ್ತಾರೆ ಇವರು, ಶಾಂತಿ ನಿವಾಸ ಅಂತ. ಯಾ ನಿವಾಸ? ಒಳಗೆ ಹೋದ್ರೆ ವಾಂತಿ ಬರ್ತೈತಿ. ಆದ್ದರಿಂದ ಆ ಮನೆ ಹೇಗಿರಬೇಕು ಅಂದರೆ ಹೇಳ್ತಾರೆ ಬಸವಣ್ಣನವರು, ಸಿದ್ದರಾಮೇಶ್ವರ ಹೇಳ್ತಾರೆ, ಮನೆ ನೋಡಿದರೆ ಮನ ಹೋಗುವಂತಾಗಬೇಕು, ಒಳಗೆ ಜನ ಹೇಗಿರಬೇಕು, ಕೀರ್ತಿವಂತರಾಗಿರ್ಬೇಕಂತ. ನೋಡ್ರಿ, ಬಸವ ಮಹಾ ಮನೇಲಿ ಹೆಂಗಿದ್ರು, ಎಲ್ಲರೂ ಕೀರ್ತಿವಂತರು, ಯೋಗದಲ್ಲಿ ಬಲ್ಲಿದ್ರು, ಲಿಂಗ ಪೂಜೆಯಲ್ಲಿ ಬಲ್ಲಿದ್ರು, ವಚನಕಾರರಾಗಿದ್ದರು, ಜಗತ್ತಿಗೆ ದಿವ್ಯ ಸಂದೇಶವನ್ನು ಕೊಟ್ಟರು. ಅಂಥ ಕೀರ್ತಿವಂತರಿದ್ರು ಬಸವಣ್ಣನ ಮಹಾಮನೆಯಲ್ಲಿ. ನಮ್ಮ ಮನೆಗೆ ಹೆಂಗಿರ್ತಾವೆ, ತಂದೆ ಒಂಥರ, ಮಗ ಒಂಥರ, ಹೆಣ್ತರ ಒಂಥರ, ಗಂಡ ಒಂಥರ, ಎಲ್ಲ ಥರ ಥರ ಥರನೇ ಇರ್ತವೆ, ಒಂದೊಂದು ಥರನೇ ಇರ್ತವೆ. ಅದಕ್ಕಾಗಿ ಇದಕ್ಕೊಂದು ಸಣ್ಣ ಒಂದು ಜೋಕ್ ಹೇಳಿ ನಾನು ಮುಗಿಸ್ಬಿಡ್ತೀನಿ. ಒಂದು ಕತೆ ಹೇಳ್ತೀನಿ. ಮನೆಯಲ್ಲಿ ಶಾಂತಿ ಇರ್ಬೇಕನ್ನಾಕ. ಹೆಂಗೆ ಒಂದು ಊರಾಗ ಇಬ್ಬರು ಗಂಡ ಹೆಂಡ್ತಿದ್ರಂತೆ. ಹೆಂಡ್ತಿ ಭಾಳ ಒಳ್ಳೆಕಿ, ಗಂಡ ತುಂಬ ಕೋಪಿಷ್ಟ. ದಿನಾ ಜಗಾಡ್ತಿದ್ದ, ದಿನಾ ಜಗಾಡ್ತಾ ಇದ್ದ. ಒಂದಿನ ಸಿಟ್ಟಿಗೆ ದಬ ದಬ ಬಡ್ದು ಆಫೀಸ್ಗೆ ಹೋದ. ಯಾರು ಯಾರು ಬಡಿದ್ರು? ಯಾರಿಗೆ? ಕೆಲವು ಮನ್ಯಾಗ ಹೆಂಡ್ರ ಗಂಡ ಗುಮ್ತಿರ್ತಾರೆ. ಗೊತ್ತಾ ನಿಮಗೆ? ನಿಮಗೆ ಗೊತ್ತಿಲ್ಲ. ಗೊತ್ತಾ ತಬಲಾಜಿ? ನಿಮ್ಮ ಮದುವೆನೇ ಆಗಿಲ್ಲಲ್ಲ ಪಾಪ, ಮುಂದೆ ಗೊತ್ತಾಕೈತೆ ನಿನಗೂ. ಸರಿ, ಹೊಡೆದ ಆಫೀಸ್ಗೆ ಹೋದ. ಹೆಂಡ್ತಿ ಅಳ್ಕೋತ ಮಕ್ಕೊಂಡ್ಲು. ಗಂಡ ಕಚೇರಿ ಕುಂತು ವಿಚಾರ ಮಾಡ್ದ, ನನ್ನ ಹೆಂಡ್ತಿ ಎಷ್ಟು ಒಳ್ಳೆಯವಳು, ನಾನು ಎಷ್ಟು ಕೆಟ್ಟವನು, ಕೋಪದಲ್ಲಿ ಹೊಡೆದು ಬಂದೆ, ಆಕೆ ಅಳ್ತಾ ಮಲಗಿದಾಳೆ, ಆಕೆಗೆ ಸಾರಿ ಕೇಳೋಣ ಅಂತ ಮೊಬೈಲ್ ತಗೊಂಡು ಫೋನ್ ಮಾಡ್ದ. ಯಾರು? ಯಾರಿಗೆ? ಹೆಂಗೆ ಫೋನ್ ಮಾಡ್ದೆ ತೋರಿಸ್ಲಾ? ಹಲೋ, ಏನು ಮಾಡ್ತಿ ಕಣೇ ಅಂದ. ಆಕೆ ಯಾಕಲೆ ಮಗನ ಅಂದ. ಏ ಮಗನೇ, ಇಡು ಫೋನ್ ಕೆಳಗಡೆ, ನಾನು ನೋಡ್ತಾ ಇದ್ದೇನೆ ಮದುವೆ ಆಗಿ ನಾಲ್ಕು ತಿಂಗಳಾಯಿತು, ದಿನ ಜಗಳ ಮಾಡ್ತಾ ಇದೀಯಾ, ಇವತ್ತು ಕೋಪದಲ್ಲಿ ಹೊಡೆದು ಮತ್ತೆ ಫೋನ್ ಮಾಡ್ತೆ ಮಗನೇ, ಇಡು ಫೋನ್ ತೆಳಗಂದ.
ಇದು ಗಂಡಪ್ಪ I am sorry ಕಣೆ ಅಂತ ಹೇಳ್ತಿದ್ದೆ. ನನ್ನ ತಪ್ಪೈತೆ ಕಣೆ, ಇನ್ಮೇಲೆ ಕೋಪ ಮಾಡಲ್ಲ, ಜಗಳ ಮಾಡಲ್ಲ, ಸಾಯಂಕಾಲ ಬೇಗನೆ ಮನೆಗೆ ಬರ್ತೀನಿ, ಏನಾದರೂ ಸ್ಪೆಷಲ್ ತಿಂಡಿ ಮಾಡ್ಕಣೆ, ಇಬ್ಬರು ಕುಂತ್ಕೊಂಡು ತಿನ್ನೋಣ ಅಂದ. ಅದಕ್ಕೆ ಹೆಂಡ್ತೀನಂತ ಗೊತ್ತಾ, ನೀ ಬಂದರ ಬಾರ್ಲೆ ಮನೆಗೆ ಇವತ್ತು ಅನ್ಲಿಕ್ಕೆ, ನಿನಗೆ ಸ್ಪೆಷಲ್ ಮಾಡಬೇಕಾ, ವಿಷ ಹಾಕಿ ಅನ್ನ ಮಾಡ್ತೀನಿ ಮಗನ ಅಂದ. ಅದು ಗಂಡ ಏನಂದ್ ಗೊತ್ತಾ, ನನಗೆ ಬರೋಕೆ ಲೇಟ್ ಆಗತ್ತೆ, ನೀನೇ ಉಂಡು ಮಕ್ಕೋ ಅಂದ. ಇದು ಒಂದು ತಮಾಷೆ. ಇವತ್ತು ಎಲ್ಲರ ಮನೆಯಲ್ಲಿ ಜಗಳ, ಎಲ್ಲರ ಮನೆಯಲ್ಲಿ ಕೋಪ, ಅದು ಇರಬಾರ್ದು ಅಂತ ಹೇಳಿದ್ದಾರೆ ಗುರು ಬಸವಣ್ಣನವರು. ಕೆಲವು ಮಠದಲ್ಲಿ ಜಗಳ ಇಲ್ಲ ಬಿಡ್ರಿ, ನಮ್ಮ ಎಲ್ಲಿ ನಮ್ಮ ಸಿದ್ದೇಶ್ವರಪ್ಪಗಳು ರೊಕ್ಕನೇ ಮುಟ್ತಿದ್ದಿಲ್ಲ. ಈಗ ಅವರಂಗೆ ಇವ್ರು ಇದ್ದಾರೆ. ನಾವು ಈಗ ಮೂರ್ನಾಲ್ಕು ಸಲ ಇಲ್ಲಿ ಬೆನ್ನಕ್ಕೆ ಹೋದಾಗ ನಮಗೆ ಕೊಟ್ಟರೆ ನಾವು ತೊಗೊಂಡು ಕಿಸ್ದಾಗ ಇಟ್ಕೊಂಡಿದ್ದು ದುಡ್ಡು. ಆಮೇಲೆ ನಾವು ಇನ್ನು ಶಿವಾನಂದ ಸ್ವಾಮಿಗಳನ್ನ ಇಟ್ಕೊಂಡ್ರು, ಇವ್ರು ಕೊಟ್ರೆ ಮುಟ್ಟಂಗಿಲ್ಲ ಅಂದರು. ನಾವು ದುಡ್ಡೇ ಮುಟ್ಟಲ್ಲ, ಅಲ್ಲಿ ಜಗಳನೇ ಬರೋಂಗಿಲ್ಲ. ಎಲ್ಲಿ ಜಗಳ ಬರ್ಬೇಕಾದ್ರೆ ಹಣದಿಂದೇ ಬರೋದು ಅದು. ಅದಕ್ಕಾಗಿ ಎಲ್ಲ ಮಠದಾಗೂ ಜಗಳ ಇರ್ತಾವಂತ ಹೇಳೋಕ್ಕಾಗಲ್ಲ, ಎಲ್ಲ ಮಠಗಳಲ್ಲಿ ಶಾಂತಿ ಇದೆ ಅಂತ ಹೇಳೋಕ್ಕಾಗಲ್ಲ. ಆ ತತ್ವ ಅನುಷ್ಠಾನ ಮಾಡಿದರೆ ಅಲ್ಲಿ ಶಾಂತಿ ನೆಮ್ಮದಿ ಇರ್ತದೆ. ಕಳಬೇಡ, ಕೊಲಬೇಡ, ಹುಸಿಯೇ ನುಡಿಯಲು ಬೇಡ. ನನಗೊಂದು ಮಾತು ಅನ್ನಿಸ್ತದೆ, ಹೇಗೆ ಸಿದ್ದೇಶ್ವರ ಸ್ವಾಮಿಗಳು ಪ್ರಸಿದ್ಧ ಆಗಿ ಹೋದ್ರಲ್ಲ, ಅವ್ರ ಬೇರೆ ನೆಕ್ಸ್ಟ್ ಇವ್ರು ಸ್ವಾಮಿಗಳಾಗ್ತಾರಂತ ಖಚಿತ ಇದೆ ನನಗೆ. ಅವ್ರ ಸ್ವಭಾವ ನೋಡಿ ಹೇಳಿ, ಮೂರ್ನಾಲ್ಕು ದಿನ ಅಡ್ಡಾಡಿನವ್ರ ಜೊತೆಗೆ ಒಂದು ಪೈಸೆ ಮುಟ್ಲಿಲ್ಲ ನೋಡ್ರಿ ಎಲ್ಲೂ. ತುಂಬ ನನಗೆ ಆಶ್ಚರ್ಯ ಆಯಿತು. ನನಗೆ ಅರವತ್ನಾಲ್ಕು ವಯಸ್ಸೀಗ, ಅರವತ್ನಾಲ್ಕು ನನಗೆ ಮೂವತ್ತು ವರ್ಷ ಆಯ್ತು ಧರ್ಮ ಪ್ರಚಾರ ಮಾಡೋಕತ್ತು. ತೊಂಬತ್ತೆರಡರಲ್ಲೇ ಇದ್ದು ಬೀದರ್ ಡಿಸ್ಟಿಕ್ ಮುಗಿಸಿದ್ದೀನಿ ನಾನು. ಎಲ್ಲ ಊರಿಗೆ ಭಾಳ ಮಂದಿಗೆ ಗೊತ್ತದ ಇಲ್ಲಿ. ಆದ್ರೆ ನಾವು ದುಡ್ಡು ತೊಗೊಂಡಿವ್ರಪ್ಪ, ಇಲ್ಲ ಅಂತ ಹೇಳಲ್ಲ, ಪ್ರಾಮಾಣಿಕವಾಗಿ ಹೇಳ್ತೀವಿ. ಆದರೆ ಈ ಸ್ವಾಮೀಜಿಯವ್ರು ನೋಡಿದ್ವಿ, ಆ ಸಿದ್ದೇಶ್ವರ ಅಪ್ಪಾಜಿ ಹೋದರು, ಅವ್ರ ಬೆನ್ನಿಗೆ ಇವರು ಬಂದು ಕೂತಿದ್ದಾರೆ. ಭಾಳ ಚೆನ್ನಾಗಿ ಬೆಳೀತಾರೆ ಮುಂದೆ ಅವ್ರ ಜೀವನದಲ್ಲಿ, ನಮಗೆ ಖಾತ್ರಿ ಅನ್ನಿಸ್ತದೆ. ಅವರ ಆಚಾರ ವಿಚಾರ ಅನುಷ್ಠಾನ ನೋಡಿ ತುಂಬ ಖುಷಿ ಆಗ್ತಾಯಿದೆ.